ಭಗವಂತ ನಮಗೆ ಕೊಟ್ಟಂತ ವರ ಅದು, ದೊಡ್ಡ ವರ. ಎಷ್ಟು ಹಂಚ್ಕೊತೀರೋ ಅಷ್ಟು ಬೆಳೀತದೆ. ನಾವು ಸ್ವಾರ್ಥಿಗಳಾಗಿ ಪ್ರೀತಿ ಹಂಚಿಕೊಳ್ಳದೆ ಹೋದ್ರೆ ನಮ್ಮಷ್ಟು ಕೂಪ ಮಂಡೂಕರು ಯಾರೂ ಆಗಲ್ಲ, ನಮ್ಮಷ್ಟು ವ್ಯರ್ಥ ಜೀವ ಆಗಲ್ಲ. ಇರೋ ಅಷ್ಟು ಪ್ರೀತಿನ ಮೊಗದ ಮೊಗದ ಹಂಚಿ ಕೊಡಿ ಜನರಿಗೆ, ಬಂದವರಿಗೆ ಕೊಡಿ, ಬೇಡದವ್ರಿಗೆ ಕೊಡಿ, ಅವಕಾಶ ಇದ್ದವರಿಗೆ ಕೊಡಿ. ಒಂದು ಮಾತು, ಕೊಟ್ಟಷ್ಟು ಹೆಚ್ಚಾಗುವಂಥ ಒಂದೇ ಒಂದು ಸಂಪತ್ತು ಅಂದ್ರೆ ಪ್ರೀತಿ. ಹಣ ಖರ್ಚಾಗಿ ಹೋಗುತ್ತೆ, ನಿಮ್ಮ ಆಸ್ತಿ ಕರಗಿ ಹೋಗುತ್ತೆ, ಪ್ರೀತಿ ಮಾತ್ರ ಹೆಚ್ಚಾಗತ್ತೆ. ದಯವಿಟ್ಟು ಗಮನಿಸಿ, ದೊಡ್ಡ ದೊಡ್ಡ ಮಹಾತ್ಮರು ಯಾಕೆ ದೊಡ್ಡವರಾದ್ರು ಅಂದ್ರೆ ಅವ್ರ ಪ್ರೀತಿ ಹಂಚಿ ದೊಡ್ಡವರಾದ್ರು. ಯಾಕೆ 2000 ವರ್ಷದ ನಂತರ ಜೀಸಸ್ ಕ್ರೈಸ್ಟ್ ನೆನೆಸ್ತಾರೆ ಜನ? ಯಾಕೆ ರಾಮಕೃಷ್ಣ ನೆನೆಸ್ತಾರೆ, ವಿವೇಕಾನಂದರು ನೆನೆಸ್ತಾರೆ, ರಾಮ ಕೃಷ್ಣ ಯಾಕೆ ನೆನೆಸ್ತಾರೆ? ಅವ್ರು ಪಡ್ಕೊಂಡದ್ದೇನೂ ಇಲ್ಲ, ಕೊಟ್ಟದ್ದೇ ಉಂಟು. ಆದ್ದರಿಂದ ಪ್ರೀತಿ ಹಂಚೋ ವಿಷಯದಲ್ಲಿ ನಾವು ದರಿದ್ರರಾಗೋದು ಬೇಡ, ಸ್ವಾರ್ಥಿಗಳಾಗೋದು ಬೇಡ.